ಏನು ಹೇಳ್ರಿ ವಾರದ ವಿಷಯ? ಹಾ, ರುಚಿಗಳು ಹೌದಿಲ್ಲ? ನಾ ಇಲ್ಲಿ ಫಸ್ಟಿಗೆ ತೋರಿಸ್ನಲ್ಲ, ಯಾವ್ದು ಹೇಳ್ರಿ ಅದು? ಏನದು? ಸಹಿ ಇದ್ದಾಗ ಮುಖ ಹೆಂಗಿರ್ತದ? ಖುಷಿಯಾಗಿರ್ತದಲ್ಲ? ಉಂಡಿ ಆಗಾನ ಇನ್ನೊಂದು ತೋರಿಸ್ನಲ್ಲ, ಅದೇನು? ಮೆಣಸಿಕಾಯಿ ಹೆಂಗಿರ್ತದ? ಮೆಣಸಿಕಾಯಿ ತಿಂದಿರೇನ? ಖಾರ ಇರ್ತದಲ್ಲ ಮೆಣಸಿಕಾಯಿ. ಮೆಣಸಿಕಾಯಿ ಆಗಾನ ಇನ್ನೊಂದು ಏನೋ ಐತಲ್ಲ, ಉಪ್ಪು. ನೋಡಿರಿ, ಉಪ್ಪು ಎದಕ್ಕೆ ಹಾಕ್ತಾರೆ ಹೇಳ್ರಿ ಆ ಭೂಮಿ? ಅನ್ನ ಸಾರಿಗೆ ಹಾಕ್ತಾರಲ್ಲ. ಉಪ್ಪಾಗನ ಇನ್ನೊಂದು ಐತಲ್ಲ, ಅದೇನು ಚಿತ್ರ? ಹುಣಸೆ ಹಣ್ಣು ಯಾವ ಥರ ಅದ? ಹುಳಿ ಹುಳಿ ಸೈ ಸೈ ಹುಳಿ ಹುಳಿ ಇರ್ತದ ಹೌದಲ್ಲ? ಹುಣಸೆ ಹಣ್ಣು ಗೊತ್ತಾಯ್ತು. ಇನ್ನೊಂದು ಐತಲ್ಲ, ಏನದು? ಹಾಗಲಕಾಯಿ ಹಂಗಿರ್ತದ ಅದು. ಕೈ ತಿಂದು ನೋಡಿರೇನ? ಹಾಗಲಕಾಯಿ ಎಲ್ಲಿ ಬೆಳ್ತಾರ ನೋಡಿರಿ? ಖಾರ, ಉಪ್ಪು, ಹುಳಿ ಗೊತ್ತಾಯ್ತು ಎಲ್ಲರಿಗೆ.